ನಾವು ಪೊಲೀಸರು, ಮನೆ ಮನೆಗೆ ಪೊಲೀಸ್ ಅಂತೇಳಿ. ನಿಮ್ಮ ಮನ್ಯಾಗ ಏನಾರು ತೊಂದರೆ ಇದ್ರ, ಆಜು ಬಾಜು ತೊಂದರೆ ಇದ್ರೆ, ಏನಾರು ಪ್ರಾಬ್ಲಮ್ ಇತ್ತಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಏನಾರ ನಿಮ್ಗೆ ತ್ರಾಸ ಆಯ್ತು, ರಾತ್ರಿ ಹೊತ್ನಾಗ ಪೊಲೀಸ್ ಸ್ಟೇಷನ್ಗೆ ಹೋಗೋಕ್ಕಾಗಲ್ಲ ಅಂದ್ರೆ ಒಂದ್ ನೂರ ಹನ್ನೆರಡಕ್ಕೆ ಕಾಲ್ ಮಾಡ್ಬೇಕು. ಹಾಂ, ಗಾಡಿ ಬಂದ್ಬಿಡ್ತೈತಿ ನಿಮ್ಮ ಮನೆಗೆ. ಹಾಂ, ನಿಮ್ದು ಏನು ತ್ರಾಸ ಇದ್ರು ಇಲ್ಲಿ ಯಾರು ಕುಡುಕರು ಪಡುಕರು ಇಸ್ಪೇಟ್ ಆಡೋರು ಸೆರೆ ಮಾರೋರು ಇದ್ರೆ ನಮ್ಗೆ ಹೇಳ್ಬೇಕು. ನಿಮ್ಮ ಮನ್ಯಾಗ ಒಂದು ಬಂಗಾರ ತೊಗೊಂಡು ಕೊಡ್ತೀನಿ ತರ್ರಿ ಅಂತೇಳಿ ಯಾರು ಅಪರಿಚಿತರು ಬಂದ್ರೆ ಅವ್ರಿಗೆ ಏನು ಕೊಡಕ್ಕೆ ಹೋಗ್ಬಾರ್ದು. ಮನ್ಯಾಗ ರೊಕ್ಕ ಬಂಗಾರ ಎಲ್ಲ ಇಡಕ್ಕೆ ಹೋಗ್ಬೇಡ್ರಿ. ಹದಿನೆಂಟು ವರ್ಷ ಒಳಗಡೆ ಇದ್ದವ್ರಿಗೆ ಮದ್ವೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ಅದು ಮಾಡಿದ್ರಂದ್ರೆ ಅಪರಾಧ ಐತಿ, ಗೊತ್ತಾಯ್ತಮ್ಮ? ಆಮೇಲೆ ಎ ಟಿ ಎಮ್ದಾಗ ರೊಕ್ಕ ತೊಗೊಂಬರಕ್ಕೆ ಹೋದ್ರೆ ನಿಮ್ಗೆ ನಿಮ್ಮ ಮನ್ಯಾಗ ದೊಡ್ಡವರು ಹುಡುಗರು ಓದೋರು ಇರ್ತಾರಲ್ಲ, ಅವ್ರಿಗೆ ಕರ್ಕೊಂಡು ಹೋಗಿ ದುಡ್ಡು ತೊಗೊಂಬರ್ಬೇಕು. ಅಲ್ಲಿ ಹೋಗಿ ಬೇರೆದವ್ರ ಕೈಯಾಗ ಕಾರ್ಡ್ ಕೊಟ್ರಂತಂದ್ರೆ ಅದು ಮೋಸ ಹೋಗ್ತೀರಿ. ಹಾಂ, ನಿಮ್ಗೆ ಏನು ಪ್ರಾ ಏನೇ ತ್ರಾಸು ಬಂದ್ರೂ ಕೂಡ ಒಂದೂರ ಹನ್ನೆರಡಕ್ಕೆ ಕಾಲ್ ಮಾಡಿರಿ, ನಮ್ಮ ಸ್ಟೇಷನ್ ಫೋನ್ ನಂಬರ್ ಕಾಲ್ ಮಾಡಿರಿ, ನಮಗೆ ಮಾಡಿರಿ. ಹಾಂ, ನಿಮ್ಗೆ ಇಲ್ಲಿ ಆಜು ಬಾಜುದು ಏನು ಜಗಳ ಪಗಳ ಏನಿದ್ರು ನಿಮ್ಮ ಮನೆಗೆ ಗಾಡಿ ಬರ್ತೈತಿ ಫೋನ್ ಹಚ್ಚಿದ್ರೆ. ಹಾಂ, ಪೊಲೀಸರು ಎಲ್ಲರೂ ಬಂದೀವಿ. ಯಾಕೆ ಬಂದ್ವಿ ಅಂತಂದ್ರೆ ನಿಮ್ಗೆ ಏನಾದರೂ ತೊಂದರೆ ಇತ್ತಂತಂದ್ರೆ ನಮ್ಮ ಮುಂದೆ ಹೇಳ್ಬೇಕು. ಆ ನಿಮ್ಮ ನೋವು ಕಷ್ಟ ಸುಖ ಏನಿದ್ರು ಕೂಡ ನಮ್ಮ ನಾವು ಹಂಗೆ ನಿಮ್ಮ ಊರಿಗೆ ಭೇಟಿ ಕೊಡ್ತಿರ್ತೀವಿ. ಅವಾಗ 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 ಹಂಗೆ ದಿವಸ ಎರಡು ದಿವ್ಸ ಮೂರು ದಿವ್ಸ ಬರ್ತೀವಿ, ಮನೆ ಮನೆಗೆ ಬರ್ತೀವಿ. ನಿಮ್ಮ ಮನೆಗೆ ಬಂದು ನಿಮ್ಗೆ ಏನೇ ತೊಂದರೆ ಇದ್ರು ನೀವು ನಮ್ಮ ಮುಂದೆ ಹೇಳ್ಬೇಕು. ಮನ್ಯಾಗಿನ ಸಮಸ್ಯೆ ಇದ್ರೆ ಹೇಳ್ಬೇಕು, ಹೊರಗಿನ ಸಮಸ್ಯೆ ಇದ್ರೂ ಹೇಳ್ಬೇಕು. ಆಮೇಲೆ ನಿಮ್ಗೆ ಸ್ವಸ್ಥರು ಸರಿಯಾಗಿ ನೋಡ್ಲಿಲ್ಲ ಅಂದ್ರೂ ಹೇಳ್ಬೇಕು, ಮಕ್ಳು ನೋಡ್ಲಿಲ್ಲ ಅಂದ್ರೂ ಹೇಳ್ಬೇಕು. ಆಮೇಲೆ ಇಲ್ಲಿ ಏನಾದ್ರು ಸಿಹಿ ಇಸ್ಪೇಟು ಕುಡಿಯೋದು ಏನಾರ ಮಾರೋದು ಇತ್ತಂದ್ರೂ ಅದನ್ನು ಕೂಡ ನಮ್ಮ ಮುಂದೆ ಹೇಳ್ಬೇಕು.
ಹ್ಞೂ ರೀ.
ನಿಮ್ಮೂರು ಗೋನಾಳ್ ಊರಿಗೆ ನಾನು ನಿಮ್ಮ ಮನೆಗೆ ಪೊಲೀಸರು ಅಂತೇಳಿ ನಿಮ್ಮ ಸರ್ಕಾರ ನಮ್ಗೆ ಆದೇಶ ಆಗೈತಿ. ಈಗ ನಿಮ್ಮ ಮನೆಗೆ ಬಂದು ನಿಮ್ಗೆ ಯಾರಾದರೂ ತೊಂದರೆ ಕೊಟ್ರೆ, ಏನಾರು ತ್ರಾಸ ಮಾಡಿದ್ರೆ, ಆಮೇಲೆ ನಿಮ್ಮ ಮಕ್ಕಳು ಸರಿಯಾಗಿ ನೋಡಲಿಲ್ಲ ಅಂದ್ರೆ, ಹಾಂ, ಅವ ಹೊಲ ಮನೆ ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ, ನೀರಿಂದು ಪೈಖಾನಿದು ಏನಿದ್ರು ಕೂಡ ನಮ್ಮ ಮುಂದೆ ನೀವು ಹೇಳ್ಬೇಕು.
ಅಯ್ಯೋ, ಮಕ್ಕಳಿಲ್ಲ, ಒಂದ ಆಕಿಗೆ ಅದಾರ. ಏನೂ ಇಲ್ಲ.
ನಿಮ್ಮ ಮನೆಗೆ ನಾವು ಪೊಲೀಸರು ಬರ್ತೀವಿ. ಬೇವ ಸ್ವಸ್ಥರು ಬರೋಬ್ಬರ ನೋಡ್ತಾರಿಲ್ಲ?
ಅಯ್ಯ, ಮೊಮ್ಮಗಳು ಮೊಮ್ಮಗಳ ಮಗಳ ಮಗಳು ನೋಡ್ತಾವ್ರಿ.
ಹಾಂ, ನೋಡ್ತಾರ? ಇರಲ್ಲ, ನೋಡ್ತಾರಿಲ್ಲ ಸೊಸಿ? ನಿಮಗೂ ನೋಡ್ತಾ ಇಲ್ಲಮ್ಮ?
ನನಗಿಲ್ರಿ, ನಾವು ಒಬ್ಬಾಕೆ.
ಒಬ್ಬಕ್ಕೆ ಇದೆಯಾ? ಹ್ಞೂ, ಆಯಿತು. ನಿನಗೆ ನೋಡ್ತಾರಿಲ್ ಬೇ? ಏನಾರು ಇಲ್ಲ ಅಂತಂದ್ರೆ ಅದು ಹಿರಿಯ ನಾಗರಿಕರಂತ ಬರ್ತೈತಿ, ಬಾ ನೀನು ನನಗೆ ನನ್ನ ಹತ್ರ.
ಕಟ್ ಮಾಡಿ ಸಾಕು.
ಹಾಂ, ಸರಿಯಾಗಿ ನೋಡಲಿಲ್ಲ ಅಂತಂದ್ರೆ, ಊಟ ಕೊಡಲಿಲ್ಲ ಅಂದ್ರೆ ನನಗೆ ಹೇಳ್ಬೇಕು. ಆಮ, ನಾನು ಪಿ ಎಸ್ ಐ, ನಾನು ಇಳಕಲ್. ಇವರೆಲ್ಲ ನಮ್ಮ ಪೊಲೀಸರು. ಆ ನಿಮ್ಮ ಮನ್ಯಾಗ ಏನಾರು ತ್ರಾಸ ಇದ್ರ ಅಂತಂದ್ರೆ ಅದಕ್ಕೆ ಮನೆ ಮನೆಗೆ ಅಂತೇಳಿ ಕೇಳಕ್ಕೆ ಬಂದೀವಿ ನಾವು. ಹಂಗೇನಾರು ತೊಂದರೆ ಐತೆನ? ಯಾರು ಏನಾರು ತೊಂದರೆ ಕೊಡ್ತಾರ? ಸ್ವಸ್ಥರು ಸರಿಯಾಗಿ ಊಟ ಹಾಕ್ತಾರಿಲ್ಲ? ಅದಾರ ಸಸಿ ಊಟ ಹಾಕ್ತಾಳಿಲ್ಲ? ಆ ಮಗ ಚೆನ್ನಾಗಿ ನೋಡ್ತಾನಿಲ್ಲ?
ಅಲ್ಲ, ಊಟ ಗೀಟ ಕೊಡ್ತಾರಲ್ಲ, ಮಗನು ಚೆನ್ನಾಗಿ ನೋಡ್ತಾನ. ಯಾರ ಆಜು ಬಾಜುದವ್ರು ಏನಾರು ತ್ರಾಸ ಮಾಡ್ತಾರನ? ಇಲ್ಲೆಲ್ಲ ಹಂಗೇನಾರ ಇದ್ರಂದ್ರ ನಮ್ದು ಒಂದ್ ನೂರ ಹನ್ನೆರಡು ಅಂತೇಳಿ ನಂಬರ್ ಐತಿ, ಅದಕ್ಕೆ ಕಾಲ್ ಮಾಡಿದ್ರಂತಂದ್ರ ನಮ್ ಗಾಡಿನೇ ನಿಮ್ ಮನಿಗ್ ಬರ್ತೈತಿ. ನಿಮ್ಗೆ ಏನ್ ಸೇವೆ ಬೇಕೋ ಅದನ್ನೆಲ್ಲ ಮಾಡ್ತೈತಿ. ಅವ ಈಗ ಯಾ ಏನಾರ ಒಂದ್ ಮಾರಾಕ್ ಬರ್ತಾರ, ನಿಮ್ ಮನಿ ನೋಡ್ತಾರ, ಬಂಗಾರ ಕೊಡು ಅಂತಾರ, ತೊಳೆದ್ ಕೊಡ್ತೀವಿ ಅಂತಾರ, ಅಂಥದ್ದೆಲ್ಲ ಯಾರು ಅದಕ್ಕ ನೀವು ಆಸ್ಪತ್ರೆ ಕೊಡಕ್ ಹೋಗ್ಬೇಡಿ. ಮುಂದೆ ನಿಮ್ ಏನೇ ಜಗಳ ಇದ್ರು ಕೂಡ, ಮನೆ ಜಗಳ, ಆಜು ಬಾಜು ಜಗಳ ಅದು ಇದ್ರು ನಮ್ಮ ಮುಂದೆ ಹೇಳ್ಬೇಕು. ಹಂಗೆ ಇಮಿಡಿಯೇಟ್ಲಿ ನಾವು ಸ್ಟೇಷನ್ ಬರಕ್ಕಾಗಲ್ಲ, ನಾವ್ ಏನ್ ಮಾಡ್ಬೇಕು ಅಂತೇಳಿ ನೀವು ವಿಚಾರ ಇದ್ದಾಗ ಒಂದ್ ನೂರ ಹನ್ನೆರಡಕ್ಕೆ ಕಾಲ್ ಮಾಡ್ಬೇಕು ನೀವು.
ಒಂದೂರ ಹನ್ನೆರಡು.
ಹಾ, ಒಂದ್ ನೂರ ಹನ್ನೆರಡಕ್ಕೆ ಕಾಲ್ ಮಾಡಿದ್ರೆ ಸೀದಾ ಗಾಡಿ ನಿಮ್ಮ ಮನೆಗೆ ಬರ್ತೈತಿ.
ಆಯ್ತು ಮೇಡಮ್.
ಮುಂದೆ ಹಂಗೆ ಅದನ್ನ ಆಯ್ತಂದ್ಮೇಲೆ ನಮ್ಮ ಸ್ಟೇಷನ್ ಫೋನ್ ನಂಬರ್ ಹಚ್ಬೇಕು, ಇಲ್ಲಿಗ ನನ್ನ ನಂಬರ್ಗೆ ಹಚ್ಬೇಕು. ನಿಮ್ಗೆ ಹತ್ರ ಬೇಕಾದಂಗೆ ಇರೋಲಕ್ಕದು ನಾವು ಇಪ್ಪತ್ನಾಲ್ಕು ತಾಸು ನಿಮ್ಮ ಸೇವೆಗೆ ಸಿದ್ಧರದೀವಿ. ಆ ಮನ್ಯಾಗ ಏನೇ ತೊಂದರೆ ಇರಲಿ, ಬಾಲ್ಯ ವಿವಾಹ ಮಾಡಬಾರ್ದು, ಆ ಯಾವುದೇ ಒಂದು ಸೈಬರ್ ಕ್ರೈಮ್ದ ಅಪರಾಧ ಮಾಡಬಾರ್ದು. ಆ ಅದನ್ನ ಏನಾರು ಮೊಬೈಲ್ ಲಿಂಕ್ ಬರ್ತೈತಿ, ಒತ್ತಿರಿ ಅಂದ ತಕ್ಷಣ ಒತ್ತಿರಿ, ಅವಾಗ ನಿಮ್ಮ ಅಕೌಂಟ್ನಾಗ ದುಡ್ಡು ಎಲ್ಲ ಹೋಗ್ಬಿಡ್ತಾವ. ಅವಾಗ immediately one nine three zero call ಮಾಡ್ಬೇಕು ನೀವು. ಅಂದ್ರೆ ನೀವು ಹೋಗ್ತಕ್ಕಂಥ ದುಡ್ಡು ಅಲ್ಲೇ ಹೆಲ್ಡಪ್ ಆಕಾವು. ಹಾ, ಅದಕ್ಕೆ ನೀವು ಏನೇ ಇದ್ರು ಕೂಡ ಕಾನೂನು ಪ್ರಕಾರ ಮಾಡ್ರಿ. ಯಾರ ಫೋನ್ ಹಚ್ಚಿ ನಿಮ್ ಒ ಟಿ ಪಿ ಹೇಳ್ರಿ ಅಂದ ತಕ್ಷಣ ಫೋನ್ ಹಚ್ಚಿ ಒ ಟಿ ಪಿ ಹೇಳ್ಬಾರ್ದು. ಒ ಟಿ ಪಿ ಹೇಳಿದ ಕೂಡಲೇ ನಿಮ್ಮ ಬ್ಯಾಂಕ್ನಾಗಿನ ರೊಕ್ಕ ಎಲ್ಲ ಹೋಗ್ಬಿಡ್ತಾವ. ಅದಕ್ಕೆ ಏನಿದ್ರು ಬ್ಯಾಂಕಿಗೆ ಹೋಗಿ ಕೇಳ್ಕೊಂಬರ್ರಿ, ನಮ್ದು ಹಿಂಗ್ರಿ ಮತ್ತೆ ಹಿಂಗೆ ಹಿಂಗೈತಿ, ಯಾರೋ ಒಬ್ರು ಫೋನ್ ಹಚ್ಚಿದ್ರು ನಾವ್ ಹೇಳಿಲ್ಲ, ನೀವು ಕರೆ ಏನ್ರಿ ಸುಳ್ಳು ಅಂತ ಅವ್ರಿಗೆ ಕೇಳ್ರಿ. ಅಲ್ಲೇ ಏನಿದ್ರು ನಿಮ್ಗೆ ಹೋಗಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡ್ ಬರ್ಬೇಕು. ಹಾ, ನೀವು ಇಷ್ಟೆಲ್ಲ ಮಾಡ್ಬೇಕು, ನಮ್ಮ ಸೇವೆ ನೀವು ತಗೋಬೇಕು. ಹಾ, ನಮಸ್ಕಾರ.